ಬಂಧುಗಳೇ ನಮಸ್ಕಾರ ಹೇಗಿದ್ರೆ ನೀವೆಲ್ಲರೂ ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಬಂಧುಗಳೇ ಅತ್ಯಂತ ಗಂಭೀರವಾದಂತಹ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ಸುದ್ದಿ ಇದು ಈ ಸುದ್ದಿಯನ್ನ ಪ್ರಸ್ತಾಪ ಮಾಡೋಕ್ಕೂ ಮುನ್ನ ಒಂದು ಪ್ರಶ್ನೆಯನ್ನ ಜನತೆಯ ಮುಂದೆ ಇಡಲೇಬೇಕು ಅದು ನಮ್ಮ ಪೊಲೀಸ್ ಇಲಾಖೆಯನ್ನ ನಾವು ನಂಬೋದು ಹೇಗೆ ನಮ್ಮ ಪೊಲೀಸ್ ಇಲಾಖೆ ಯಾಕೆ ಹೀಗಾಗ್ತಾ ಇದೆ ಇದು ಹೀಗೆ ಮುಂದುವರೆದ್ರೆ ಮುಂದೊಂದು ದಿನ ಜನ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ ಕಾರಣ ಏನು ಅಂದ್ರೆ ನಾನೀಗ ಪ್ರಸ್ತಾಪ ಮಾಡ್ತಿರುವಂಥ ಸುದ್ದಿ ಅಷ್ಟರ ಮಟ್ಟಿಗೆ ಗಂಭೀರವಾಗಿದೆ ಕೇವಲ ಎರಡು ವಾರಗಳ ಅಂತರದಲ್ಲಿ ಬೆಂಗಳೂರು ವ್ಯಾಪ್ತಿಯಲ್ಲಿ ಬರೋಬ್ಬರಿ ಹದಿನಾರು ಪೊಲೀಸರನ್ನು ಸಸ್ಪೆಂಡ್ ಮಾಡಲಾಗಿದೆ ನೀವು ಯೋಚನೆ ಮಾಡಿ ಅವನ್ನ ಸಸ್ಪೆಂಡ್ ಮಾಡಿದ್ದು ಸುಖ ಸುಮ್ಮನೆ ಅಲ್ಲ ಒಂದು ಆಂತರಿಕವಾದಂಥ ತನಿಖೆ ನಡೆಸಿ ಅದಾದ ಬಳಿಕ ಅವರು ತಪ್ಪು ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದ್ದ ಹಾಗೆ ಸ್ವತಃ ಪೊಲೀಸ್ ಇಲಾಖೆ ಒಂದಷ್ಟು ಮಂದಿಯನ್ನ ಸ್ವತಃ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರೇ ಸಸ್ಪೆಂಡ್ ಮಾಡಿದ್ದಾರೆ ಅಂದರೆ ಇವರೆಲ್ಲರೂ ಕೂಡ ಎಷ್ಟೋ ವರ್ಷಗಳಿಂದ ಸೇವೆಯಲ್ಲಿ ಇದ್ರು ಇಷ್ಟು ವರ್ಷಗಳ ಕಾಲ ಸೇವೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಇವರಿಂದಾಗಿ ಅದೆಷ್ಟು ಮಂದಿಗೆ ಅನ್ಯಾಯವಾಗಿದೆಯೋ ಅದೆಷ್ಟು ಜನ ಕಣ್ಣಿನಲ್ಲಿ ಕೈ ತೊಳೆದು ಬಿಟ್ಟಿದ್ದಾರೋ ಅದೆಷ್ಟು ಮಂದಿ ಹಿಡಿ ಶಾಪ್ ಹಾಕುವಂತ ಪರಿಸ್ಥಿತಿ ಎದುರಾಗು ಗೊತ್ತಿಲ್ಲ ಇವರೆಲ್ಲರ ಮೇಲೆ ಇರುವಂತಹ ಆರೋಪ ಅಂದ್ರೆ ಅತ್ಯಂತ ಗಂಭೀರವಾದಂತಹ ಆರೋಪ ಕರ್ತವ್ಯ ಲೋಪ ಎಫ್ಐ ಆರ್ ಹಾಕೋದಕ್ಕೆ ದುಡ್ಡು ತಗೊಂಡ್ರು ಯಾರೋ ಉದ್ಯಮಿ ಹತ್ರ ಹತ್ತು ಲಕ್ಷ ಪೀಕಿದ್ರು ಯಾರೋ ಡ್ರಗ್ ಪಡ್ಲರ್ಗಳಿಗೆ ಸಾಥ್ ಕೊಟ್ರು ಅಥವಾ ಡ್ರಗ್ಸ್ ಅನ್ನ ಸಪ್ಲೈ ಮಾಡುವಂತವರಿಗೆ ಇವರು ರಕ್ಷಕರಾಗಿ ನಿಂತ್ಕೊಬಿಟ್ಟಿದ್ರು ಅವರಿಂದ ಮಂತ್ಲಿ ಲಕ್ಷ ಲಕ್ಷ ಹಣವನ್ನ ತೆಗೆದುಕೊಳ್ತಾ ಇದ್ರು ಅಂತ ಹೇಳಿ ಹಾಗಂದ ಮಾತ್ರಕ್ಕೆ ಸಸ್ಪೆಂಡ್ ಆದಂತ ಹದಿನಾರು ಮಂದಿ ಮಾತ್ರ ಕಳ್ಳ್ರ ಅಪ್ರಮಾಣಿಕರ ಇಲ್ಲ ಪೊಲೀಸ್ ಇಲಾಖೆಯ ಒಳಗೆ ಇಂತಹ ಹುಳುಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿದ್ದಾವೆ ಅಷ್ಟು ಸುಲಭಕ್ಕೆ ಅವುಗಳನ್ನ ಕಿತ್ತು ತೆಗೆದು ಒಗೆಯೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ ಇತ್ತೀಚೆಗೆ ನೀವೆಲ್ಲರೂ ಕೂಡ ಗಮನಿಸಿರಬಹುದು ಈ ಕೆ ಆರ್ ಎಸ್ ಪಾರ್ಟಿಯವರು ರವಿಕೃಷ್ಣ ರೆಡ್ಡಿ ನೇತೃತ್ವದ ಪಾರ್ಟಿಯವರು ಆಗಾಗ ಪೊಲೀಸ್ ಠಾಣೆಗಳಿಗೆ ಭೇಟಿ ಕೊಡೋದು ಪ್ರತಿಭಟನೆ ಮಾಡೋದು ಅವರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕೋದು ಅವರನ್ನು ಪ್ರಶ್ನಿಸೋದು ಇಂಥದೆಲ್ಲವನ್ನೂ ಕೂಡ ಗಮನಿಸ್ತಾನೆ ಇರ್ತೀವಿ ಒಂದಷ್ಟು ಕಡೆಗಳಲ್ಲಿ ಇಂಪ್ಯಾಕ್ಟ್ ಆಗಿದೆ ಅವರು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಆದರೆ ಇವರು ಪ್ರಶ್ನೆ ಮಾಡಿ ಅವರೆಲ್ಲರನ್ನು ಕೂಡ ಎಕ್ಸ್ಪೋಸ್ ಮಾಡಿದ್ರು ಕೂಡ ಬಹುತೇಕ ಪೊಲೀಸರ ವಿರುದ್ಧ ಯಾವುದೇ ಕ್ರಮವೂ ಕೂಡ ಆಗ್ತಾ ಇಲ್ಲ ಕೆ ಆರ್ ಎಸ್ ಪಾರ್ಟಿ ಅವರು ತುಂಬ ಆಕ್ಟಿವ್ ಆಗಿ ಕೆಲಸ ಮಾಡ್ತಿರುವ ಕಾರಣಕ್ಕಾಗಿ ನಮಗೊಂದಷ್ಟು ಗಮನಕ್ಕೆ ಬರ್ತಾ ಇದೆ ಇಂತಿಂತಹ ಪೊಲೀಸ್ ಸ್ಟೇಷನ್ ಅಲ್ಲಿ ಇಂತಿಂತಹ ಕಳ್ಳರು ಇದ್ದಾರೆ ಇಂತಿಂತಹ ದುಷ್ಟರು ಇದ್ದಾರೆ ಅಂತ ಹೇಳಿ ಅದರ ವಿರುದ್ಧ ಏನಾದರೂ ಕ್ರಮ ಆಗ್ತಿದೆಯಾ ಕ್ರಮ ಆಗ್ತಾ ಇಲ್ಲ ಆದ್ರೆ ಒಂದಷ್ಟು ಎಕ್ಸ್ಪೋಸ್ ಅಂತೂ ಆಗ್ತಾ ಇದೆ ಕೆ ಆರ್ ಎಸ್ ಪಾರ್ಟಿಯಿಂದ ಇಂತಹ ಪಕ್ಷಗಳಿಗೆ ನಾವೆಲ್ಲರೂ ಕೂಡ ಸಾಥ್ ಕೊಟ್ಟರೆ ಇನ್ನೊಂದಷ್ಟು ಹೊರಗಡೆ ಬರುತ್ತೆ ಈ ವ್ಯವಸ್ಥೆ ಕ್ಲೀನ್ ಆಗೋದಕ್ಕೂ ಕೂಡ ಸಾಧ್ಯ ಆಗುತ್ತೆ ಬಿಡಿ ಆ ವಿಚಾರವನ್ನ ಸ್ವಲ್ಪ ಕಿಟ್ಟು ಈಗ ಹದಿನಾರು ಮಂದಿಯ ವಿಚಾರಕ್ಕೆ ಬರೋಣ ಯಾರ್ಯಾರ ಸಸ್ಪೆಂಡ್ ಆಗಿದ್ದು ಇವರ ವಿರುದ್ಧ ಇದ್ದಂತ ಗಂಭೀರ ಆರೋಪಗಳು ಏನೇನು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ ನೀವೆಲ್ಲರೂ ಇಷ್ಟಪಟ್ಟಂಥ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ಪನ್ನು ಆಯೋಜನೆ ಮಾಡಿದೆ ಕೇವಲ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಗೆ ಕಾಶಿ ಅಯೋಧ್ಯೆ ತ್ರಿವೇಣಿ ಸಂಗಮ ಗಯಾ ಬೋದ್ಗಯಾ ಐದು ದಿನಗಳ ಕಾಲ ಓಡಾಡ್ಬೋದು ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ ಆಲ್ ಮೀಲ್ಸ್ ನೀಟಾಗಿ ದೇವರ ದರ್ಶನ ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಟೂರ್ ಮ್ಯಾನೇಜರ್ ಅಸಿಸ್ಟೆನ್ಸ್ ಜೊತೆಗೆ ಸ್ಪೆಷಲ್ ಕೇರ್ ಫಾರ್ ಸೀನಿಯರ್ ಸಿಟಿಜನ್ಸ್ ಇರುತ್ತೆ ಹೊರಡುವ ದಿನ ಇದೇ ಅಕ್ಟೋಬರ್ ಇಪ್ಪತ್ತೈದು ಕೆಲವೇ ಸೀಟುಗಳು ಲಭ್ಯ ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ ಮೊದಲಿಗೆ ಹಲಸೂರು ಗೇಟ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತಹ ಹನುಮಂತ ಭಜಂತ್ರಿ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ ಇವರ ಬಗ್ಗೆ ಒಂದಷ್ಟು ಇಂಟರ್ವ್ಯೂಗಳನ್ನ ನೋಡಿದ್ದೆ ಬಹಳ ಅದ್ಭುತವಾದಂತ ಮನುಷ್ಯ ಅಂತ ಹಾಡಿ ಇಂಟರ್ವ್ಯೂಗಳನ್ನು ಮಾಡಿದ್ರು ಆದ್ರೆ ಇದೀಗ ಇವರ ಮೇಲೆ ಗಂಭೀರವಾದಂತ ಆರೋಪ ಕೇಳಿ ಬಂದಿದೆ ಏನ್ ಆರೋಪ ಅಂದ್ರೆ ರಾತ್ರಿಯ ಸಂದರ್ಭದಲ್ಲಿ ಆಂಧ್ರ ಮೂಲದ ಉದ್ಯಮಿಯೊಬ್ಬರನ್ನ ಕರೆಸಿ ಅವರಿಂದ ಯಾವುದೋ ಸುಳ್ಳು ಏನೋ ಒಂದು ಹಾಕಿ ಹತ್ತು ಲಕ್ಷ ರೂಪಾಯಿ ಹಣವನ್ನ ಪೀಕಿದಂತ ಆರೋಪ ಹತ್ತು ಲಕ್ಷ ರೂಪಾಯಿ ಹಣ ಯೋಚನೆ ಮಾಡಿ ಒಬ್ಬರ ಹತ್ರ ಹಿಂಗೆ ಹತ್ತು ಲಕ್ಷ ರೂಪಾಯಿ ಕಿತ್ಕೊಂಡಿದ್ದಾರೆ ಅಂದ್ರೆ ಇನ್ನು ಎಷ್ಟು ಮಂದಿ ಹತ್ರ ಎಷ್ಟು ಹಣವನ್ನು ಪೀಕಿರಬೇಡ ಅಂತ ಹೇಳಿ ಹಾಗೆ ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ ಈ ರೀತಿಯಾಗಿ ಯಾರದ್ದೋ ದುಡ್ಡನ್ನ ಕಿತ್ಕೊಂಡು ಬಂದು ಅದು ಹೇಗೆ ಹೆಂಡತಿ ಮಕ್ಕಳನ್ನ ಸಾಕುವಂಥ ಮನಸ್ಸು ಬರುತ್ತೋ ಸ್ವಲ್ಪವೂ ಕೂಡ ಅರ್ಥ ಆಗೋದಿಲ್ಲ ಕೇವಲ ಈ ಪ್ರಕರಣದಲ್ಲಿ ಹನುಮಂತ ಬಚಂತ್ರಿ ಮಾತ್ರ ಅಲ್ಲ ಎ ಎಸ್ ಐ ಆಗಿರುವಂಥ ಪ್ರಸನ್ನ ಕಾನ್ಸ್ಟೇಬಲ್ ಆಗಿರುವಂತ ಶ್ರೀನಿವಾಸ್ ಅವರನ್ನು ಕೂಡ ಇದೇ ಸಂದರ್ಭದಲ್ಲಿ ಸಸ್ಪೆಂಡ್ ಮಾಡಲಾಗಿದೆ ಹನುಮಂತ ಭಜಂತ್ರಿ ಎಸ್ ಐ ಪ್ರಸನ್ನ ಕಾನ್ಸ್ಟೇಬಲ್ ಆಗಿರುವಂತಹ ಶ್ರೀನಿವಾಸ್ ಇವರೆಲ್ಲರನ್ನು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ತೆಗೆದುಕೊಳ್ಳಲಾಗಿದೆ ಆರೋಪ ಬರ್ತಾ ಇದ್ದ ಹಾಗೆ ಆಂತರಿಕವಾಗಿ ಒಂದು ತನಿಖೆಯನ್ನು ಮಾಡಲಾಯಿತು ಆ ತನಿಖೆಯಲ್ಲಿ ಇವರು ಆರೋಪ ಮಾಡಿದ್ದು ಏನು ಆರೋಪವನ್ನು ಮಾಡಲಾಗಿತ್ತು ಆರೋಪಕ್ಕೆ ಪುಷ್ಟಿ ಸಿಗುವಂತ ಒಂದಷ್ಟು ಸಾಕ್ಷಿ ಸಿಕ್ಕ ಬಳಿಕ ಇವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ ಹತ್ತು ಲಕ್ಷ ರೂಪಾಯಿ ಲಂಚವನ್ನ ಪೀಕ್ತಾರೆ ಅಂದ್ರೆ ಏನರ್ಥ ಈ ರೀತಿ ಮಾಡಿಬಿಟ್ರೆ ಯಾರಿಗೂ ತಾನೇ ಪೊಲೀಸ್ ಠಾಣೆಗೆ ಹೋಗಿ ದೂರ ಕೊಡೋದಕ್ಕೆ ಧೈರ್ಯ ಬರುತ್ತೆ ಹೇಳಿ ಠಾಣೆಗೆ ಹೋಗ್ತಿದ್ದಂಗೆ ಅವ್ರಿಗೆ ಹೆದರ್ಸೋದು ಬೆದರ್ಸೋದು ದುಡ್ಡು ಕಿತ್ಕೊಡೋದು ಇಂಥದ್ದು ಮಾಡ್ತಾ ಇದ್ರೆ ಹಾಗಾದ್ರೆ ಎಲ್ಲರೂ ಅಪ್ರಮಾಣಿಕರ ಎಲ್ಲರೂ ಭ್ರಷ್ಟ್ರ ಇಲ್ಲ ಪೊಲೀಸ್ ಇಲಾಖೆಯಲ್ಲಿ ಅದರಲ್ಲೂ ಕೂಡ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಅತ್ಯದ್ಭುತವಾಗಿ ಕೆಲಸವನ್ನ ಮಾಡುವಂತ ಸಾಕಷ್ಟು ಪೊಲೀಸರಿದ್ದಾರೆ ಆದ್ರೆ ಏನಾಗ್ತಿದೆ ಅಂದ್ರೆ ಇಂಥ ಒಂದಷ್ಟು ಕಳ್ಳರಿಂದಾಗಿ ಅಪ್ರಮಾಣಿಕರಿಂದಾಗಿ ಇಡೀ ಪೊಲೀಸ್ ಇಲಾಖೆಗೆ ಒಂದು ರೀತಿ ಅಥವಾ ಇಡೀ ಪೊಲೀಸ್ ಇಲಾಖೆಯನ್ನ ನಾವೆಲ್ಲರೂ ಕೂಡ ಅನುಮಾನದ ರೀತಿಯಲ್ಲಿ ನೋಡುವಂತ ಪರಿಸ್ಥಿತಿ ಎದುರಾಗಿದೆ ಹಾಗೆ ಅವ್ರನ್ನ ಸಸ್ಪೆಂಡ್ ಮಾಡಿದಾರೋ ಇವರು ಕ್ರಮ ತೆಗೆದುಕೊಂಡಿದ್ದಾರಲ್ಲ ಅದು ಯಾರೋ ಬೇರೆಯವ್ರ ಕ್ರಮ ತೆಗೆದುಕೊಂಡಿಲ್ಲ ಸ್ವತಃ ಪೊಲೀಸ್ ಇಲಾಖೆ ಇವರ ವಿರುದ್ಧ ಕ್ರಮವನ್ನು ತೆಗೆದುಕೊಂಡಿದ್ದು ನಾವು ಅದನ್ನು ಗಮನಿಸಬೇಕಾಗಿರುವಂತಹ ವಿಚಾರ ಅದೇ ರೀತಿಯಾಗಿ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರೇ ಗಸ್ತು ತಿರುಗ್ತಾ ಇದ್ರು ಹಾಗೆ ಕೋರಮಂಗಲ ವ್ಯಾಪ್ತಿಯಲ್ಲಿ ಏನ್ ಮಾಡ್ತಾ ಇದ್ರು ಅವಧಿ ಮೀರಿ ಪಬ್ಗಳಲ್ಲಿ ಧ್ವನಿವರ್ಧಕಗಳನ್ನು ಹಾಕಿಬಿಟ್ಟಿದ್ರು ಆದರೆ ಅಲ್ಲಿಯ ಸ್ಥಳೀಯ ಪೊಲೀಸರು ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ತಾ ಇರಲಿಲ್ಲ ಹೀಗಾಗಿ ಸೀದಾ ಏನ್ ಮಾಡ್ತಾರೆ ಶ್ರೀಮಂತ್ ಕುಮಾರ್ ಸಿಂಗ್ ಅವರು ಸೀದಾ ಕೋರ್ಮಂಗಲ ಸ್ಟೇಷನ್ಗೆ ಹೋಗ್ತಾರೆ ಅಲ್ಲಿರುವಂತ ಇನ್ಸ್ಪೆಕ್ಟರ್ ಆಗಿರುವಂತಹ ಲೋಹಿರಾಯರೆ ರೆಡ್ಡಿ ಅವರನ್ನ ಪ್ರಶ್ನೆ ಮಾಡ್ತಾರೆ ಲೋಹಿರಾಮ್ ರೆಡ್ಡಿ ಅವರನ್ನ ಪ್ರಶ್ನೆ ಮಾಡ್ತಾರೆ ಏನ್ರಿ ಇದು ಅಂತ ಹೇಳಿ ಆಗ ಇನ್ಸ್ಪೆಕ್ಟರ್ ಕಮಿಷ್ನರ್ ಎದುರುಗಡೆ ಬೆ ಅಂದ್ಬಿಟ್ಟಿದ್ದಾರೆ ಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ ಅಲ್ಲಿ ಏನಾಗ್ತಿದೆ ಅಂತ ನಾನು ಅದನ್ನು ವಿವರಿಸಿ ಹೇಳುವ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ ಯಾಕೆ ಅವಧಿ ಮೀರಿ ಪಬ್ಗಳಲ್ಲಿ ಧ್ವನಿವರ್ಧಕ ಅವಕಾಶವನ್ನ ಮಾಡಿಕೊಟ್ಟಿದ್ರು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅರ್ಥ ಆಗಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಕಮಿಷನರ್ಗೆ ಅರ್ಥ ಆಯಿತು ತಕ್ಷಣವೇ ಅವರನ್ನು ಕೂಡ ಸಸ್ಪೆಂಡ್ ಮಾಡಿಬಿಟ್ರು ಈ ರೀತಿಯಾಗಿ ಒಟ್ಟಾರೆಯಾಗಿ ಐದು ಮಂದಿ ಒಟ್ಟೊಟ್ಟಿಗೆ ಸಸ್ಪೆಂಡ್ ಆದ್ರು ಇದು ಒಂದಾದ್ರೆ ಒಂದು ವಾರಗಳ ಹಿಂದೆ ಅಷ್ಟೇ ನಾನೇ ನಿಮ್ಮ ಮುಂದೆ ಒಂದು ಸುದ್ದಿಯನ್ನು ಇಟ್ಟಿದ್ದೆ ಒಟ್ಟಿಗೆ ಹನ್ನೊಂದು ಮಂದಿಯನ್ನು ಸಸ್ಪೆಂಡ್ ಮಾಡಲಾಗಿತ್ತು ಬಹಳ ಅಪರೂಪದಲ್ಲಿ ಅಪರೂಪ ಎನ್ನುವ ರೀತಿಯಲ್ಲಿ ಹನ್ನೊಂದು ಮಂದಿಯನ್ನ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಸೇರಿ ಒಟ್ಟು ಹನ್ನೊಂದು ಮಂದಿ ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿತ್ತು ನಾವು ಬೇರೆ ಬೇರೆ ಪ್ರಕರಣಗಳಲ್ಲಿ ಒಬ್ಬರನ್ನ ಇಬ್ಬರನ್ನು ಅಥವಾ ಮೂರು ಜನರಿಗೆ ಸಸ್ಪೆಂಡ್ ಮಾಡಿದ್ದೆಲ್ಲ ನೋಡಿದ್ದೆ ಒಟ್ಟೊಟ್ಟಿಗೆ ಆದರೆ ಇಲ್ಲಿ ಒಟ್ಟೊಟ್ಟಿಗೆ ಹನ್ನೊಂದು ಮಂದಿಯನ್ನ ಆ ಕಾರಣಕ್ಕಾಗಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ವಿಚಾರ ವಿಪರೀತ ಸದ್ದು ಮಾಡಿತ್ತು ಒಟ್ಟಾರೆಗೆ ಹನ್ನೊಂದು ಮಂದಿ ಪ್ಲಸ್ ಈ ಐದು ಮಂದಿ ಸೇರಿ ಎರಡು ವಾರಗಳ ಅಂತರದಲ್ಲಿ ಹದಿನಾರು ಮಂದಿಯನ್ನ ಸಸ್ಪೆಂಡ್ ಮಾಡಲಾಗಿದೆ ಅವ್ರು ಹನ್ನೊಂದು ಮಂದಿ ಸಸ್ಪೆಂಡ್ ಆದ್ರಲ್ಲ ಅವರು ವಿಚಾರ ಅಂತೂ ಇನ್ನೂ ಗಂಭೀರವಾದಂತ ವಿಚಾರ ಬಂಧುಗಳ ಇತ್ತೀಚೆಗೆ ಯುವಜನತೆ ಹಾಳಾಗ್ತಾ ಇರೋದು ಅಥವಾ ಎಷ್ಟೋ ಮನೆಗಳಲ್ಲಿ ತಂದೆ ತಾಯಿ ಅಂದ್ರೆ ಕಣ್ಣೀರಲ್ಲಿ ಕೈ ತೊಳೆಯೋದಕ್ಕೆ ಕಾರಣ ಅಂದ್ರೆ ಈ ನಶೆ ಗಾಂಜಾ ಡ್ರಗ್ಸ್ ನಶೆ ನಮ್ಮ ಸಿಟಿ ಒಳಗಡೆ ಗಾಂಜಾ ಡ್ರಗ್ಸ್ ವಿಪರೀತ ಅಂದ್ರೆ ವಿಪರೀತ ಬರ್ತಾ ಇದೆ ಕಾಲೇಜ್ ಮಕ್ಕಳನ್ನ ಸ್ಕೂಲ್ ಮಕ್ಕಳನ್ನು ಕೂಡ ಹಾಳು ಮಾಡ್ತಾ ಇದೆ ಪೆನ್ಸಿಲ್ ಇಂದ ಹಿಡಿದು ಯಾವ್ದಾವ್ರೊಳ ಗಾಂಜಾ ಡ್ರಗ್ಸ್ ಗಳನ್ನ ಕೊಟ್ಟು ಮಕ್ಕಳ ಬದುಕನ್ನೇ ಸರ್ವನಾಶ ಮಾಡ್ತಿದ್ದಾರೆ ಒಮ್ಮೆ ಆ ನಶೆ ಶುರುವಾಯಿತು ಅಂದ್ರೆ ಮಕ್ಕಳ ಬದುಕು ಸರ್ವನಾಶ ಆಯ್ತು ಅಂತಾನೆ ಅರ್ಥ ಆ ಗಾಂಜಾ ಮತ್ತೆ ಡ್ರಗ್ಸ್ಗೆ ಕಂಪ್ಲೀಟ್ ಆಗಿ ಬ್ರೇಕ್ ಹಾಕುವಂತ ಕೆಲಸವನ್ನು ಯಾರು ಮಾಡಬೇಕು ಪೊಲೀಸ್ ಇಲಾಖೆ ಮಾಡಬೇಕು ಅದ್ರ ಬದಲಾಗಿ ಪೊಲೀಸ್ ಇಲಾಖೆ ಅಂತವ್ರಿಗೆ ಸಾಥ್ ಕೊಟ್ಟುಬಿಟ್ರೆ ಇಂಥವ್ರನ್ನ ಪೊಲೀಸರು ಅನ್ನೋದಕ್ಕೆ ಸಾಧ್ಯ ಆಗುತ್ತಾ ನಾಲಾಯಕಗಳು ಅಂತ ಕರಿಬೇಕಾಗತ್ತೆ ಇಂಥವ್ರನ್ನ ಅದು ಹೇಗೆ ಇನ್ನೊಬ್ರು ಮನೆಯ ಬದುಕನ್ನು ಸರ್ವನಾಶ ಮಾಡಿ ಇನ್ನೊಬ್ರು ಮನೆಯಲ್ಲಿ ಕಣ್ಣೀರನ್ನ ಹಾಕಿಸಿ ಆ ದುಡ್ಡಲ್ಲಿ ಇವರಿಗೆ ಬದುಕನ್ನ ಸಾಕ್ಸೋದಿಕ್ಕೆ ಅದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ ಏನಾಗಿತ್ತು ಈ ಆರ್ ನಗರ ವ್ಯಾಪ್ತಿಯಲ್ಲಿ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಹುಡುಗರು ನಶೇಲ್ ಓಡಾಡ್ತಿದ್ದಾರೆ ಎನ್ನುವಂತ ದೂರು ಬರುತ್ತೆ ದೂರನ್ನ ದಾಖಲಿಸಿಕೊಂಡು ಅಲ್ಲಿನ ಪೊಲೀಸರು ಮಾಡ್ತಾರೆ ಅಂದ್ರೆ ಈ ನಟ ದರ್ಶನ್ ಕೇಸಲ್ಲಿ ಯಾರು ಪೊಲೀಸರು ಕೆಲಸ ಮಾಡಿದ್ರು ಅವರ ಎದುರಲ್ಲೂ ಕೂಡ ಕೆಲಸ ಮಾಡಿದ್ದು ಅವರು ಏನ್ಮಾಡ್ತಾರೆ ಅವ್ರ ಯಾರ್ಯಾರಿದ್ದಾರೆ ಕಿಂಗ್ ಪಿನ್ಗಳು ಅವ್ರನ್ನ ಅರೆಸ್ಟ್ ಮಾಡಿ ಚೆನ್ನಾಗಿ ತದಕ್ತಾಗ ಅವರೆಲ್ಲರೂ ಕೂಡ ಬಾಯ್ ಬಿಡ್ತಾರೆ ನಾವು ಪ್ರತಿ ತಿಂಗಳು ಪೊಲೀಸರಿಗೆ ಲಕ್ಷ ಲಕ್ಷ ಹಣವನ್ನು ಕೊಡ್ತಾ ಇದ್ವಿ ಪೊಲೀಸರ ರಕ್ಷಕರಾಗಿ ಬಿಟ್ಟಿದ್ರು ಪೊಲೀಸರನ್ನ ಬೆಂಬಲಕ್ಕೆ ನಿಂತ್ಕೊಂಡು ಬಿಟ್ಟಿದ್ವು ಅಂತ ಏನ್ ಹೇಳಬೇಕು ಹೇಳಿ ತಿಂಗಳ ತಿಂಗಳ ಲಕ್ಷ ಲಕ್ಷ ಹಣವನ್ನ ಕೊಡ್ತಾರೆ ಅಂತ ಹೇಳಿ ಈ ರೀತಿಯಾಗಿ ಪೊಲೀಸರೇ ಅವ್ರ ಜೊತೆಗೆ ನಿಂತ್ಕೊಂಡ್ಬಿಟ್ರೆ ಅವ್ರಿಗೆ ರಕ್ಷಣೆಯನ್ನು ಕೊಟ್ಟು ಡ್ರಗ್ಸು ಗಾಂಜವನ್ನು ವಿದ್ಯಾರ್ಥಿಗಳಿಗೆ ಕೊಡಿ ಅಂದ್ಬಿಟ್ರೆ ಏನ ಕತೆ ಯಾರ್ಯಾರು ಸಸ್ಪೆಂಡ್ ಆದವರು ಅಂದ್ರೆ ಚಾಮರಾಜ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತ ಮಂಜಣ್ಣ ಹೆಡ್ ಹೆಡ್ ಕಾನ್ಸ್ಟೇಬಲ್ಗಳಾದಂತಹ ರಮೇಶ್ ಶಿವರಾಜ್ ಕಾನ್ಸ್ಟೇಬಲ್ಗಳಾಗಿರುವಂತಹ ಮಧುಸೂದನ್ ಪ್ರಸನ್ನ ಶಂಕರ್ ಬೆಳಗಲಿ ಆನಂದ್ ಜೆ ಜೆ ನಗರ ಠಾಣೆ ಎ ಎಸ್ಐ ಕುಮಾರ್ ಹೆಡ್ ಕಾನ್ಸ್ಟೇಬಲ್ಗಳಾಗಿರುವಂತಹ ಆನಂದ್ ಬಸವನಗೌಡ ಮಹೇಶ್ ಇವರೆಲ್ಲರೂ ಕೂಡ ಅಮಾನತ್ತು ಬಿಟ್ಟಿದ್ರು ಈ ರೀತಿಯಾಗಿ ಡ್ರಗ್ಸ್ ದಂಧೆಗೆ ಸಾಥನ್ನು ಕೊಟ್ಟಂತವರು ಮೊದಲಿನ ಕೇಸ್ಗಳಲ್ಲಿ ಯಾರು ಉದ್ಯಮಿ ಕಂಪ್ಲೇಂಟ್ ಕೊಡೋಕಂತ ಬಂದರೆ ಹತ್ತು ಲಕ್ಷ ಹಣವನ್ನ ಪೀಕದಂತವರು ಅಷ್ಟು ಮಾತ್ರ ಅಲ್ಲ ಅವ್ರ ವಿರುದ್ಧ ಇದ್ದಂಥ ಆರೋಪ ಹನುಮಂತ ಭಜಂತ್ರ ಇದ್ದ ವಿರುದ್ಧ ಇರುವಂಥ ಆರೋಪ ಐ ಆರ್ ಹಾಕೋದಕ್ಕೂ ಕೂಡ ದುಡ್ಡು ಬೇಕಿತ್ತಂತ ದುಡ್ಡು ತಗೊಳ್ತಾ ಇದ್ರಂತೆ ನಿಮ್ಮ ಎಫ್ ಐ ಆರ್ ಹಾಕಬೇಕಾ ದುಡ್ಡು ಕೊಡಿ ಎಫ್ ಐ ಆರ್ ಹಾಕೋದಿಲ್ಲ ಅಂತ ಹೇಳಿ ಅಷ್ಟರ ಮಟ್ಟಿಗೆ ದುಡ್ಡು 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 ತಿಂಗಳ ತಿಂಗಳ ಸಂಬಳ ಬರುತ್ತೆ ಒಳ್ಳೊಳ್ಳೆ ಸೇವೆಯನ್ನು ಸರ್ಕಾರ ಪೊಲೀಸ್ ಇಲಾಖೆಗೆ ಕೊಡುತ್ತೆ ಎಲ್ಲ ರೀತಿಯಲ್ಲೂ ಕೂಡ ಅಂಥದ್ರಲ್ಲೂ ಕೂಡ ಈ ರೀತಿಯಾಗಿ ಜನಸಾಮಾನ್ಯರ ದುಡ್ಡು ಕಿತ್ಕೊಳ್ಬೇಕು ಜನಸಾಮಾನ್ಯರ ಬದುಕನ್ನು ಹಾಳು ಮಾಡಬೇಕು ಅಂದರೆ ಅದು ಹೇಗೆ ಮನಸ್ಸು ಬರುತ್ತೆ ಗೊತ್ತಾಗ್ತಾ ಇಲ್ಲ ಇದನ್ನ ಸರಿಪಡಿಸೋದು ಹೇಗೆ ಅದು ಕೂಡ ಉತ್ತರ ಇಲ್ಲದಂತಹ ಪ್ರಶ್ನೆ ಅಷ್ಟು ಸುಲಭಕ್ಕೆ ಸರಿಪಡಿಸೋದಕ್ಕೆ ಸಾಧ್ಯವೇ ಇಲ್ಲ ಹಾಗಂದ್ರೆ ಮಾತ್ರಕ್ಕೆ ಕೇವಲ ಪೊಲೀಸರು ಮಾತ್ರ ದುಡ್ಡು ತಗೊಳ್ತಾರ ಇಲ್ಲ ಅವರಿಂದ ಇನ್ಯಾರಿಗೋ ದುಡ್ಡು ಹೋಗುತ್ತೆ ಮೇಲೆ ಆ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಆರಾಮಾಗಿ ದುಡ್ಡು ತಗೊಂಡು ಏನು ಬೇಕಾದರೂ ಮಾಡ್ತೀವಿ ಜನರ ರಕ್ತ ಇರ್ತೀವಿ ಎನ್ನುವಂತಹ ದರ್ಪದಲ್ಲಿ ಮೆರೆಯೋದು ಅಥವಾ ಅಹಂಕಾರದಲ್ಲಿ ಮೆರೆಯೋದು ಸಾಕಷ್ಟು ಪೊಲೀಸ್ ಠಾಣೆಗಳ ಪರಿಸ್ಥಿತಿ ಹಾಗೆ ಆಗಿಬಿಟ್ಟಿದೆ ಇವತ್ತು ಜನ ಆರಾಮಾಗಿ ಪೊಲೀಸ್ ಠಾಣೆಗಳಿಗೆ ಎಂಟ್ರಿ ಕೊಡುವಂತ ಪರಿಸ್ಥಿತಿ ಇಲ್ಲ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಎಲ್ಲಾ ಪೊಲೀಸ್ ಸ್ಟೇಷನ್ಗಳಲ್ಲೂ ಹಾಗಿಲ್ಲ ಅಥವಾ ಎಲ್ಲಾ ಪೊಲೀಸರು ಹಾಗಿಲ್ಲ ಒಂದಷ್ಟು ಜನಸ್ನೇಹಿ ಆಗಿರುವಂತಹ ಪೊಲೀಸರು ಇದ್ದಾರೆ ಜನರಿಗೆ ಅತ್ಯದ್ಭುತವಾಗಿ ಪ್ರತಿಕ್ರಿಯಿಸುವಂತವರು ಕೂಡ ಇದ್ದಾರೆ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡುವಂತವರು ಕೂಡ ಇದ್ದಾರೆ ಆದ್ರೆ ಅದರ ನಡುವೆ ಇಂಥ ಒಂದಷ್ಟು ಹುಳುಗಳು ಸೇರ್ಕೊಂಡು ಬಿಟ್ಟಿದ್ದಾವೆ ಪೊಲೀಸ್ ಠಾಣೆಗೆ ಹೋಗೋದಕ್ಕೂ ಕೂಡ ಜನ ಭಯ ಪಡಬೇಕು ಅಲ್ಲಿ ದೂರು ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ ಒಂದು ಕಂಪ್ಲೇಂಟನ್ನು ಬರೆಸ್ಬೇಕಂದ್ರೆ ದುಡ್ಡು ಕೊಡಬೇಕು ಎಫ್ ಐ ಆರ್ ಆಗಬೇಕಂದ್ರೆ ದುಡ್ಡು ಕೊಡಬೇಕು ಮುಂದಿನ ಪ್ರತಿ ಪ್ರಕ್ರಿಯೆಗಳಿಗೂ ಕೂಡ ದುಡ್ಡು ಕೊಡಬೇಕು ಇಲ್ಲ ಅಂತ ನಿಮೇಲೆ ಸುಳ್ಳು ಕೇಸ್ ಆಗ್ತೀವಿ ಅಂತ ಹೆದರಿಸೋದು ದೂರ ಕೊಡೋದಕ್ಕೆ ಹೋದಂಥವ್ರ ಮೇಲೆ ಒಂದು ರೀತಿಯಲ್ಲಿ ದರ್ಪ ದೌರ್ಜನ್ಯವನ್ನು ಎಸಬೋದು ಹೆಣ್ಣು ಮಕ್ಕಳು ಹೋದ್ರೆ ಅವ್ರನ್ನ ಒಂದು ರೀತಿಯಲ್ಲಿ ಕೆಟ್ಟದಾಗ ಟ್ರೀಟ್ ಮಾಡೋದು ಈ ತುಮ್ಕೂರು ಭಾಗದಲ್ಲಿ ಮಧುಗಿರಿ ನಂಗೆ ನೆನಪಿರುವ ಹಾಗೆ ಒಲ್ಲೊಬ್ರು ಸಿಕ್ಕಾಕೊಂಡ್ರಲ್ಲ ಒಂದು ವಿಡಿಯೋ ಮೂಲಕ ನೀವೆಲ್ಲರೂ ಕೂಡ ಗಮನಿಸಿರ್ಬೋದು ಇದು ವ್ಯವಸ್ಥೆ ದರಿದ್ರ ವ್ಯವಸ್ಥೆ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಯಾವಾಗ ಸರಿ ಆಗುತ್ತೆ ಅನ್ನೋ ಗೊತ್ತಿಲ್ಲ ಸದ್ಯಕ್ಕೆ ಹದಿನಾರು ಮಂದಿಯನ್ನು ಸಸ್ಪೆಂಡ್ ಮಾಡಿದಂತ ಕಾರಣಕ್ಕಾಗಿ ಸುದ್ದಿ ಸದ್ದು ಮಾಡ್ತಾ ಇದೆ ಅದರಲ್ಲೂ ಕೂಡ ಸೀಮಂತ್ ಕುಮಾರ್ ಸಿಂಗ್ ಅವರು ಕಮಿಷನರ್ ಆಗಿ ಬಂದ ನಂತರ ತುಂಬಾ ಆಕ್ಟಿವ್ ಆಗಿ ವಿಚಾರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ನೋಡೋಣ ಇನ್ನು ಪೊಲೀಸ್ ಇಲಾಖೆಯನ್ನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ತಾರೆ ಅಂತೇಳಿ ಕ್ಲೀನ್ ಮಾಡಲೇಬೇಕು ಪೊಲೀಸ್ ಇಲಾಖೆಯನ್ನು ಇಲ್ಲ ಅಂತ ಆದರೆ ಪೊಲೀಸ್ ಸ್ಟೇಷನ್ ಹೋಗೋದಕ್ಕೆ ಜನ ಅಂಜುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ ನಮ್ಗೆ ಏನೇ ಅನ್ಯಾಯ ಆಗಿದ್ರು ಕೂಡ ಪೊಲೀಸ್ ಸ್ಟೇಷನ್ಗೊಂದು ಹೋಗೋದು ಬೇಡಪ್ಪ ಅಲ್ಲಿ ನಮ್ಗೆ ಇನ್ನೂ ಹಿಂಸೆ ಕೊಟ್ಟು ಬಿಡ್ತಾರೆ ಎನ್ನುವಂತ ಮನಸ್ಥಿತಿಗೆ ಜನ ಬಂದು ಬಿಡ್ತಾರೆ ತುಂಬಾ ಪೊಲೀಸರು ಯಾಕೆ ಹಿಂಗೆ ಮಾಡ್ತಾರೆ ಅಂದ್ರೆ ಅವರು ಪೊಲೀಸ್ ಇಲಾಖೆಗೆ ಸೇರುವಂತ ಸಂದರ್ಭದಲ್ಲೇ ಲಕ್ಷ ಲಕ್ಷ ರೂಪಾಯಿ ಲಂಚವನ್ನು ಕೊಟ್ಟು ಬಂದಿರ್ತಾರೆ ಇಲ್ಲಿ ಬಂದ ಬಳಿಕ ಅದನ್ನು ಪೀಕ್ಬೇಕಲ್ಲ ಅದನ್ನ ಬೇರೆ ಕಡೆ ದುಡಿಮೆ ಮಾಡಬೇಕಲ್ಲ ಆ ಕಾರಣಕ್ಕಾಗಿ ಇಂಥದ್ದೆಲ್ಲವನ್ನು ಕೂಡ ಶುರು ಮಾಡ್ಕೊಂಡು ಬಿಡ್ತಾರೆ ಒಂದು ಕಡೆ ನಿಮ್ಗೆ ಏನಾಗ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಧನ್ಯವಾದ ವಿಡಿಯೋ ನೋಡಿರ್ತಕ್ಕಾಗಿ